ಪರಿಸರ ದಿನಾಚರಣೆಯ ಅಂಗವಾಗಿ ನಮ್ಮ ನಾದೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ನಮ್ಮ ಶ್ರೀಮಠದ ಆವರಣದಲ್ಲಿ 250, 260, 260 ನೇರಳೆ, ಮಹಾಗನಿ ಮತ್ತು ಬೇವು, ಹುಣಸೆ ಹಲವಾರು ತರಹದ ಸಸ್ಯಗಳನ್ನು ಇಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಸದುದ್ದೇಶ ಏನಂದರೆ ಪರಿಸರವನ್ನು ಬೆಳೆಸಬೇಕು ಮತ್ತು ಪರಿಸರವನ್ನು ಉಳಿಸ್ಬೇಕು ಅನ್ನೋ ಒಂದು ಸದುದ್ದೇಶ. ಇದರ ಅಧ್ಯಕ್ಷತೆಯನ್ನು ನಮ್ಮ ಗ್ರಾಮ ಪಂಚಾಯತಿಯ PDOರವರು ಮತ್ತು ಅಧ್ಯಕ್ಷರು ಮತ್ತು ಎಲ್ಲ ನಾದೂರು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಈ ಕಾರ್ಯಕ್ರಮದಲ್ಲಿ ಆಸೀನರಿದ್ದು ತುಂಬ ಮುತುವರ್ಜಿ ವಹಿಸಿ ನಮ್ಮ ಶ್ರೀಮಠದ ಆವರಣದಲ್ಲಿ 260 ಗಿಡಗಳನ್ನು ನೆಡುವ ಕಾರ್ಯಕ್ರಮವನ್ನು ಇವತ್ತು ಇಟ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಶ್ರೀಮಠದ ಪರವಾಗಿ ಮತ್ತು ಗುರುಗಳ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ.
ಮಳೆ ಬೆಳೆ ಚೆನ್ನಾಗಿ ಆಗಲೆಂದು ಅಥವಾ
ಆರೋಗ್ಯದ
ಸರಿ ಹೇಳು ನೀನು.
ಎಲ್ಲರೂ ಗಿಡಗಳನ್ನು ನೆಡುವ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳಿ. ನಾದೂರು ಗ್ರಾಮ ಪಂಚಾಯಿತಿ ನಮ್ಮ ಪಂಚಾಯಿತಿಯಿಂದ ಶ್ರೀ ಮಠದ ಆವರಣದಲ್ಲಿ ಗಿಡಗಳನ್ನು 260 ಗಿಡಗಳನ್ನು ಇಡುತ್ತಿದ್ದೇವೆ.
ಗ್ರಾಮ ಪಂಚಾಯತಿ, ನಾದೂರು ಗ್ರಾಮ ಪಂಚಾಯತಿ ವತಿಯಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರ ಸಮ್ಮುಖದಲ್ಲಿ 260 ಗಿಡಗಳನ್ನು ಪರಿಸರ ಉಳಿಸಿ ಪರಿಸರ ಬೆಳೆಸಿ ಅನ್ನೋ ಕಾರ್ಯಕ್ರಮದಡಿ 260 ಗಿಡಗಳನ್ನು ವಿವಿಧ ಬಗೆಯ ಸಸ್ಯಗಳನ್ನು ನೆಡಲಾಯಿತು. 25ನೇ ಸಾಲಿನ NREG ಯೋಜನೆಯಡಿ ನಮ್ಮ ಮೇಲಾಧಿಕಾರಿಗಳು ಇನ್ನೂ 1000 ಗಿಡಗಳನ್ನು ನೆಡಲಿಕ್ಕೆ, ಪಂಚಾಯತಿಗೆ 1000 ಗಿಡಗಳನ್ನು ನೆಡಲಿಕ್ಕೆ ಹೇಳಿದ್ದಾರೆ. ಆದರೆ ಸಸಿಗಳು ಲಭ್ಯವಿಲ್ಲದ ಕಾರಣ ಅಲ್ಲಿ 200 ಕೊಡ್ತೀವಿ ಅಂತ ಹೇಳಿದರು. ಆದರೆ ಅಧ್ಯಕ್ಷರು ಬಲವಂತ ಮಾಡಿ 260 ಗಿಡಗಳನ್ನು ತಂದಿರ್ತಾರೆ. ಈ ದಿನ ಅದೇ ಉದ್ದೇಶಕ್ಕೆ ಈ ದಿನ ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಉಳಿಕೆವು ಹಂತ ಹಂತವಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ.